ಗೆಳೆಯರೆ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, waqf bill ತಿದ್ದುಪಡಿ ಪಾಸಾಗಿ ಅದಕ್ಕೆ ರಾಷ್ಟ್ರಪತಿಗಳ ಅಂಕಿತ ಕೂಡ ಬಿದ್ದಾಯ್ತು. ವಕ್ಫ್ ಆದ ಬೆನ್ನಲ್ಲೇ ಈಗ ಏಕರೂಪ ನಾಗರಿಕ ಸಂಹಿತೆ ಯಾವಾಗ ಅನ್ನೋದು ಬಹಳಷ್ಟು ಜನರು ಕೇಳ್ತಾ ಇರೋದು. ಇಂತಹ ಸಂದರ್ಭದಲ್ಲಿ UCC ಪರ ಕರ್ನಾಟಕ ಹೈಕೋರ್ಟ್ ಬ್ಯಾಟ್ ಬೀಸಿದೆ. ಮೋದಿ ಸರ್ಕಾರದ ಮತ್ತೊಂದು ದೊಡ್ಡ ಕನಸಿಗೆ ಮತ್ತಷ್ಟು ಬಲ ಅನ್ನೋದು ಬಂದಿದೆ. ಹಾಗಾದ್ರೆ ಕರ್ನಾಟಕ ಹೈಕೋರ್ಟ್ ಹೇಳಿದ್ದೇನು? ಇದರಿಂದ ಮೋದಿ ಸರ್ಕಾರಕ್ಕೆ ಬಲ ಅನ್ನೋದು ನಿಜವಾಗ್ಲೂ ಬರುತ್ತಾ? ಮುಂದೆ ನಾಗರಿಕ ಸಂಹಿತೆ ವಿಚಾರದಲ್ಲಿ ಮೋದಿ ಸರ್ಕಾರದ ನಡೆ ಹೇಗಿರುತ್ತೆ? ಇದಕ್ಕೂ ವಿಪಕ್ಷಗಳು ಕುತಂತ್ರ ನಡೆಸೋ ಯೋಚನೆಯನ್ನ ಮಾಡುತ್ವಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕೇಂದ್ರ ಸರ್ಕಾರ ವಕ್ಫ್ ಮಸೂದೆಗೆ ತಿದ್ದುಪಡಿಯನ್ನ ತಂದಿದೆ. ಸಂಸತ್ನಲ್ಲಿ ಪಾಸಾಗಿರೋ ಮಸೂದೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸಹಿಯನ್ನ ಹಾಕಿದ್ದಾರೆ. ಯಾವುದೇ ಕ್ಷಣದಲ್ಲಾದರೂ ಇದು ಕಾನೂನಾಗಿ ಜಾರಿಗೆ ಬರುತ್ತೆ. ಇದಕ್ಕೆ ವಿಪಕ್ಷಗಳು ಒಂದಷ್ಟು ವಕ್ಫ್ ಆಸ್ತಿಯನ್ನ ತಿಂದು ತೆಗಿರೋ ಮಹಾನುಭಾವರು ಸುಪ್ರೀಂ ಕದವನ್ನು ತಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಕರ್ನಾಟಕ ಹೈಕೋರ್ಟ್ ಏಕರೂಪ ನಾಗರಿಕ ಸಂಹಿತೆ ಪರ ಬ್ಯಾಟ್ ಬೀಸಿರೋದು ಮಹತ್ವವನ್ನು ಪಡ್ಕೊಳ್ತಾ ಇದೆ. ಯಾಕಂದ್ರೆ bjpಯ ಪ್ರಣಾಳಿಕೆ ಅಥವಾ ಇನ್ನು ಕೆಲವರು ಹೇಳೋ ರೀತಿ ಅಜೆಂಡಾ ಲಿಸ್ಟಲ್ಲಿ UCC ಅಂದ್ರೆ uniform civil code ಇದೆ. ಅದರಲ್ಲೂ ಮುಸ್ಲಿಮರ ವಿರೋಧದ ನಡುವೆ ಒಂದೊಂದೇ ರಾಜ್ಯದಲ್ಲಿ UCC ಜಾರಿಗೆ ಬರ್ತಾ ಇದೆ. ಈಗ ಕರ್ನಾಟಕ ಹೈಕೋರ್ಟ್ ಭಾರತ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿರೋ ಮೂಲ ತತ್ವಗಳ ಉದ್ದೇಶಗಳನ್ನು ಸಹಕಾರಗೊಳಿಸೋಕೆ ದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆ ತುಂಬಾ ಅಗತ್ಯ ಆಗಿದೆ ಅಂತ ಹೇಳಿರೋದು, ಜೊತೆಗೆ ಅದಕ್ಕೆ ಕಾನೂನು ತರೋಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಸಲಹೆಯನ್ನು ನೀಡಿದೆ. ನಿಜ, ದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆಯ ಪರ ವಿರೋಧ ಚರ್ಚೆಗಳು ನಡೀತಾ ಇವೆ. ಈಗಾಗಲೇ goa ಮತ್ತು ಉತ್ತರಾಖಂಡ್ನಲ್ಲಿ UCC ಜಾರಿಯಲ್ಲಿದೆ. ಇಂತಹ ಸಂದರ್ಭದಲ್ಲೇ ಕರ್ನಾಟಕ ಹೈಕೋರ್ಟ್ ಭಾರತಕ್ಕೆ ಏಕರೂಪ ನಾಗರಿಕ ಸಂಹಿತೆ ಅತ್ಯಗತ್ಯ, ಇದರ ಬಗ್ಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಬೇಕು ಅನ್ನೋ ಸಲಹೆಯನ್ನ ಕೂಡ ಕೊಟ್ಟಿದೆ. ಮುಸ್ಲಿಂ ಕುಟುಂಬದ ಆಸ್ತಿ ಭಾಗದ ಒಂದು ಕೇಸ್ ಕುರಿತು ಬೆಂಗಳೂರಿನ ವಿವೇಕನಗರದ ಸಮೀವುಲ್ಲಾ ಖಾನ್ ಸಲ್ಲಿಸಿದ್ದ ಅರ್ಜಿಯನ್ನ ವಿಚಾರಣೆಯನ್ನ ನಡೆಸಿದ ನ್ಯಾಯಾಲಯದ ನ್ಯಾಯಮೂರ್ತಿ ಅಂಚಾಟೆ ಸಂಜೀವ್ ಕುಮಾರ್ ಅವರ ಏಕಸದಸ್ಯ ಪೀಠ ಈ ಅಭಿಪ್ರಾಯವನ್ನ ನೀಡಿದೆ. ಇದರ ಜೊತೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಮತ್ತೊಂದು ಕನಸಿಗೆ ಇನ್ನಷ್ಟು ಬಲ ಅಂತಿರೋ, ಇಲ್ಲ ಅಂದ್ರೆ ಆನೆ ಬಲ ಅಂತಿರೋ, ಒಟ್ಟಿನಲ್ಲಿ ಇನ್ನೊಂದಷ್ಟು ಬಲ ಅನ್ನೋದು ನಿಜವಾಗ್ಲೂ ಬಂದಿದೆ. ಈಗಾಗಲೇ bjp ಆಡಳಿತ ಇರೋ ರಾಜ್ಯಗಳಲ್ಲಿ UCC ಜಾರಿಗೆ ಸಿದ್ಧತೆ ನಡೆಸಿಕೊಂಡಿದ್ದು, ಉತ್ತರಾಖಂಡ್ನಲ್ಲಿ ಈಗಾಗಲೇ UCC ಜಾರಿಗೆ ಬಂದಿದೆ. ಇನ್ನು ಇಲ್ಲೂ ಕೂಡ ತೊಡಕು ಅನ್ನೋದು ಇರೋದು ಮುಸ್ಲಿಂ ಗಂಡಸರದ್ದೇ. ಅದೇಗೆ UCCಯನ್ನ ಜಾರಿ ಮಾಡ್ತೀರಿ ಅನ್ನೋದು. ಅದಕ್ಕೆ ಕರ್ನಾಟಕ ಹೈಕೋರ್ಟ್ ಹೇಳ್ತಾ ಇರೋದು ಸಂವಿಧಾನದ ಕಲಂ 44ರಂತೆ UCC ಜಾರಿಗೆ ತನ್ನಿ ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಹೈಕೋರ್ಟ್ ಸಲಹೆಯನ್ನ ಕೊಟ್ಟಿದೆ. ಇದೇ ಹೈಕೋರ್ಟ್ ಅಂಬೇಡ್ಕರ್ ಮತ್ತು ಪಟೇಲ್ರನ್ನ ಉಲ್ಲೇಖ ಮಾಡಿದೆ. ಸಂವಿಧಾನದ ಮೂಲಭೂತವಾದ ಪ್ರಜಾಪ್ರಭುತ್ವ, ಏಕತೆ, ಸಮಗ್ರತೆ ಮತ್ತು ಸರ್ವರಿಗೂ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಜೊತೆಗೆ ಭ್ರಾತೃತ್ವಗಳನ್ನು ಕಾರ್ಯಗೊಳಿಸೋಕೆ ಸಂವಿಧಾನದ ಕಲಂ 44ರ ಆಶಯದಂತೆ ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೊಳಿಸುವ ಅವಶ್ಯಕತೆ ಇದೆ ಅನ್ನೋದನ್ನು karnataka high court ಹೇಳ್ತಾ ಇದೆ. ಒಂದು ಪ್ರಕರಣದಲ್ಲಿ ವಾದ ಮತ್ತು ಪ್ರತಿವಾದವನ್ನು ಆಲಿಸಿದ ನಂತರ ನ್ಯಾಯಾಲಯ ಮುಸ್ಲಿಂ ಮಹಿಳೆಯರಿಗೆ ಆಸ್ತಿಯಲ್ಲಿ ಪುರುಷನ ಸಮಾನವಾದ ಪಾಲಿಲ್ಲದ ಹಿನ್ನೆಲೆ ಏಕರೂಪ ನಾಗರಿಕ ಸಂಹಿತೆ ಜಾರಿಗೊಳಿಸುವ ಅಗತ್ಯ ಇದೆ ಅಂತ ಹೇಳ್ತಾ ಇದೆ. ಇದೇ ಸಮಯದಲ್ಲಿ ಸಾಂವಿಧಾನಿಕ ಚರ್ಚೆಯನ್ನು ಉಲ್ಲೇಖ ಮಾಡಿರೋ ನ್ಯಾಯಾಲಯ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಸಹ ಏಕರೂಪ ನಾಗರಿಕ ಸಂಹಿತೆಯ ಪರವಾಗಿ ಇದ್ರು. ಪ್ರಮುಖ ನಾಯಕರಾದ ಸರ್ದಾರ್ ವಲ್ಲಭಾಯ್ ಪಟೇಲ್, ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಟಿ ಕೃಷ್ಣಮಾಚಾರಿ ಮತ್ತು ಮೌಲಾನಾ ನಸ್ರತ್ ಮೊಹಾನಿ ಇನ್ನೂ ಕೆಲವರು UCCಯನ್ನು ಆಗಲೇ ಬೆಂಬಲಿಸಿದ್ರು ಅನ್ನೋದನ್ನ high court ಪೀಠ ಅಭಿಪ್ರಾಯವನ್ನು ಪಟ್ಟಿದೆ. ಗೆಳೆಯರೆ, ಸಂವಿಧಾನದ ಕಲಂ 44ರಲ್ಲಿ ಇದೇ ಪ್ರಸ್ತಾಪ ಇದೆ. ಅದನ್ನು ಜಾರಿಗೆ ತಂದರೆ ಮುಸ್ಲಿಂ ಮಹಿಳೆಯರಿಗೂ ಸಮಾನ ನ್ಯಾಯ ಸಿಗುತ್ತೆ ಅನ್ನೋದನ್ನ ಈಗ high court ಹೇಳ್ತಾ ಇದೆ. ಸದ್ಯಕ್ಕೆ ಆಸ್ತಿಯ ಹಕ್ಕಿನಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಸಮಾನ ಅಧಿಕಾರ ಇಲ್ಲ, ಹಿಂದೂ ಮಹಿಳೆಯರಿಗೆ ಪುರುಷರಷ್ಟೇ ಸಮಾನ ಅಧಿಕಾರ ಇದೆ. ಹಿಂದೂಗಳಲ್ಲಿ ಅಣ್ಣ ತಮ್ಮನ ಸಮನಾಗಿ ಅಕ್ಕ ತಂಗಿಗೆ ಪಾಲು ಸಿಗುತ್ತೆ. ದೇಶದ ಎಲ್ಲ ಹೆಣ್ಣು ಮಕ್ಕಳು ಸಮಾನರು. ಧರ್ಮದ ಕಾರಣಕ್ಕೆ ಇಲ್ಲ ಧರ್ಮದ ಹೆಸರಲ್ಲಿ ಮಹಿಳೆಯರ ಹಕ್ಕಿನಲ್ಲಿ ತಾರತಮ್ಯ ಮಾಡೋದು ಸರಿಯಲ್ಲ. ಅದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರೋ ವಿಶ್ವಾಸ ಇದೆ. supreme court ಮತ್ತು ಬಹಳಷ್ಟು ಹೈಕೋರ್ಟ್ಗಳು ಈಗಾಗಲೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ ಅನ್ನೋದನ್ನು ನ್ಯಾಯಪೀಠ 53 ಪುಟಗಳ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದೆ. ಇನ್ನು UCCಯನ್ನು ಜಾರಿಗೆ ತಂದ ಮೊದಲ ರಾಜ್ಯ ಅಂದರೆ ಅದು ಉತ್ತರಾಖಂಡ್. ಹಿಂದೂ ಮುಸ್ಲಿಂ ಕ್ರೈಸ್ತರಿಗೆ ಒಂದೇ ಕಾನೂನು ಅಲ್ಲಿದೆ. ಭಾರೀ ಚರ್ಚೆಯನ್ನು ಹುಟ್ಟುಹಾಕಿ ಇದನ್ನೇ ಚರ್ಚೆ ಮಾಡಿಕೊಂಡಿದ್ದ ಏಕರೂಪ ನಾಗರಿಕ ಸಂಹಿತೆ ಕೆಲ ನಾಯಕರಿಗೆ ಮುಖಕ್ಕೆ ಹೊಡೆದ ಹಾಗೆ ಜನವರಿಯಲ್ಲಿ ಕಾನೂನಾಗಿ ದೇಶದಲ್ಲಿ, ಅದರಲ್ಲೂ ಉತ್ತರಾಖಂಡ್ನಲ್ಲಿ ಜಾರಿಗೆ ಬಂದಿತ್ತು. UCCಯನ್ನ ಜಾರಿಗೆ ತಂದ ಮೊದಲ ರಾಜ್ಯ ಉತ್ತರಾಖಂಡ ಅನ್ನೋ ಹೆಗ್ಗಳಿಕೆ ಕೂಡ ಅವರಿಗೆ ಇದೆ. ವಿವಾಹ, ವಿಚ್ಛೇದನ, ಉತ್ತರದಾಯಿತ್ವ ವಿಷಯದಲ್ಲಿ ಎಲ್ಲ ಧರ್ಮದವರಿಗೂ ಒಂದೇ ಕಾನೂನನ್ನು ಜಾರಿಗೆ ತರಲಾಗಿದೆ. ಈ ಉತ್ತರಾಖಂಡ್ನಲ್ಲಿ ಬುಡಕಟ್ಟು ಸಮುದಾಯವನ್ನು ಮಾತ್ರ ಏಕರೂಪ ನಾಗರಿಕ ಸಂಹಿತೆಯಿಂದ ಹೊರಗಿಡಲಾಗಿದೆ. ಆದರೆ ಮುಸ್ಲಿಂ ವೈಯಕ್ತಿಕ ಕಾನೂನುಗಳು ಅಂತ ಹೇಳ್ಕೊಳ್ಳೋ ಹಲಾಲ್, ಇದ್ದತ್, ತಲಾಕ್ ಇನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದ್ದಾರೆ. ಇಲ್ಲಿಯವರೆಗೂ ಕ್ರಿಮಿನಲ್ ಕಾನೂನು ಮಾತ್ರ ಎಲ್ಲ ಧರ್ಮದವರಿಗೂ ಒಂದೇ ಇತ್ತು. UCC ಮೂಲಕ ಸಿವಿಲ್ ಕಾನೂನನ್ನು ಕೂಡ ಉತ್ತರಾಖಂಡ್ ಒಂದೇ ಅನ್ನೋ ರೀತಿ ಮಾಡಿದೆ. ಅದೇ ತರಹದ ಕಾನೂನನ್ನು ಇಡೀ ದೇಶದಲ್ಲಿ ಜಾರಿಗೆ ತನ್ನಿ ಅನ್ನೋ ಸಲಹೆಯನ್ನ karnataka high court ಕೊಟ್ಟಿದೆ. ಈಗಾಗಲೇ ಮುಂದೆ ಗುಜರಾತ್ ಮತ್ತು ಅಸ್ಸಾಂನಲ್ಲೂ ಕೂಡ UCC ಜಾರಿಗೆ ತರೋಕೆ ತಯಾರಿಗಳು ನಡೀತಾ ಇವೆ. ಇನ್ನು UCCಯಿಂದ ಅದೇನೋ ಆಗಿ ಹೋಗುತ್ತೆ, ಅದು ನಮಗೆ ಬೇಕಾಗಿಲ್ಲ, ನಮ್ಮ ಪರ್ಸನಲ್ ಲಾ ಇದಕ್ಕೆಲ್ಲ ಅವಕಾಶ ಕೊಡಲ್ಲ, ನಮ್ಮ ಧರ್ಮ ಇದನ್ನು ಒಪ್ಪಲ್ಲ, ಶರಿಯಾ ಕಾನೂನಲ್ಲಿ ಇದೆಲ್ಲ ಇಲ್ಲ ಅಂತ ಹೇಳೋ ಅದೆಷ್ಟೋ ಮುಸ್ಲಿಮರು ಜೊತೆಗೆ ಒಂದು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅನ್ನೋದು ಕೂಡ ಇದೆ.
ಅವರು ಹೇಳ್ತಾ ಇರ್ತಾರೆ. ಇದೇ ಅವರನ್ನ ಕ್ರಿಮಿನಲ್ ಲಾ ಅನ್ನೋದು ಶರಿಯಾದಲ್ಲಿ ಇದೆ, ಅದನ್ನೇ ಮುಸ್ಲಿಮರಿಗೆ ಭಾರತದಲ್ಲಿ ತರೋಣ ಅಂತ ಸುಮ್ಮನೆ ಕೇಳಿ. ಆಗ ಹೇಳೋದು ಸಂವಿಧಾನ ಅಂತ ಭಾರತದಲ್ಲಿ ಇದೆ ಅಂತ. ಯಾಕಂದ್ರೆ ಪರ್ಸ್ನಲ್ ಅಂತ ಬಂದಾಗ ಮುಸ್ಲಿಂ ಹೆಣ್ಣು ಮಕ್ಕಳು ಮಕ್ಕಳನ್ನೇ ಹೆತ್ತುಕೊಡೋ ಮಾಂಸದ ಮುದ್ದೆ, ಇಲ್ಲ ಅಂದ್ರೆ ಒಂದು ಯಂತ್ರ, ಅಲ್ಲಿ ಶರಿಯಾ ಹೇಳಿದ್ದು ಬೇಕು ಅಂತಾರೆ. ಅದೇ ಕ್ರಿಮಿನಲ್ ಕಾನೂನು ಅಂತ ಶರಿಯಾವನ್ನ ತೆಗೆದು ನೋಡಿದ್ರೆ ಅಲ್ಲಿರೋದು ಹೆಣ್ಣು ಮಕ್ಕಳನ್ನ ನೋಡಿದ್ರೆ ಕಣ್ಣು ಕಿತ್ತು ಹಾಕಿ, ಅತ್ಯಾಚಾರ ಮಾಡಿದ್ರೆ ತಲೆ ತೆಗೀರಿ, ಹೆಣ್ಣು ಮಕ್ಕಳ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದ್ರೆ ಕಟ್ಟಿ ಹಾಕಿ ಕಲ್ಲಲ್ಲಿ ಹೊಡೀರಿ, ಸಾಯಿಸಿ, ಇಂಥದ್ದು. ಅದರ ಜೊತೆಗೆ ಇನ್ನು ಕಳ್ಳತನ ಮಾಡಿದ್ರೆ ಕೈಯನ್ನೇ ಕತ್ತರಿಸಿ. ಅದಕ್ಕೆ ಕ್ರಿಮಿನಲ್ ಕಾನೂನು ಅಂತ ಬಂದಾಗ ಇವರಿಗೆ ಅದರಿಂದ ತಪ್ಪಿಸಿಕೊಳ್ಳೋಕೆ ಭಾರತದ ಸಂವಿಧಾನ, ಭಾರತದ ಕಾನೂನು ಬೇಕು. ಅದೇ ವೈಯಕ್ತಿಕ ಕಾನೂನು ಅನ್ನೋದು ಬಂದಾಗ ಹೆಣ್ಣು ಮಕ್ಕಳನ್ನ ಕಸದ ರೀತಿ ಕಾಣೋ ಇವರದ್ದೇ ಶರಿಯಾ ಕಾನೂನು ಬೇಕು. ಇದನ್ನ ಯಾವನಾದ್ರೂ ಒಪ್ಪಿಕೊಳ್ತಾನ? ಹೋಗ್ಲಿ, ಎರಡೂ ಕಾನೂನನ್ನ ಶರಿಯಾ ಕಾನೂನನ್ನೇ ತಗೊಳ್ಳಿ. ವೈಯಕ್ತಿಕ ಕಾನೂನು ಶರಿಯಾ ಕಾನೂನು ಬೇಕು ಅಂದ್ರೆ ಕ್ರಿಮಿನಲ್ ಕಾನೂನು ಯಾಕೆ ಶರಿಯಾ ಕಾನೂನು ಬೇಡ ಅನ್ನೋದು ನಮ್ಮ ಪ್ರಶ್ನೆ. ಅಲ್ಲಿ ಮಾತ್ರ ಭಾರತದ ಕಾನೂನು ಯಾಕೆ ಮಾತಾಡ್ತಾರೆ ಅಂತ ಕೇಳಿದ್ರೆ ಇದಕ್ಕೆ ಉತ್ತರವನ್ನ ಯಾವನು ಕೊಡಲ್ಲ. ಇನ್ನು ರಾಜಕಾರಣಿಗಳು ಅಷ್ಟೇ, ಮುಸ್ಲಿಮರು ಅಂದ್ರೆ ಕೇವಲ ಅಲ್ಲಿ ಗಂಡಸರು ಅನ್ನೋ ಥರ ಮಾತಾಡ್ತಾರೆ. ಆದ್ರೆ ಅಲ್ಲಿರೋ ಹೆಣ್ಣು ಮಕ್ಕಳು ಮುಸಲ್ಮಾನರಲ್ವಾ? ಇಲ್ಲ ಅಂದ್ರೆ ಹಿಂದೂ ಹೆಣ್ಣು ಮಕ್ಕಳಿಗೆ ಸಿಗೋ ಸಮಾನತೆ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಬೇಡವಾ? ಜಾತ್ಯತೀತ ಅಂದ್ರೆ ಇದೇನಾ? ಸಮಾನತೆ ಅಂದ್ರೆ ಹೀಗೇನಾ? ಗಂಡಸರನ್ನು ಒಂದು ರೀತಿ ನೋಡೋದು, ಅವರಿಗೆ ಎಲ್ಲ ಸಿಗೋ ಹಾಗೆ ಮಾಡೋದು, ಅದೇ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಏನು ಸಿಗೋದೇ ಬೇಡ ಅನ್ನೋ ಥರ. ಸಿಗದೆ ಗಂಡ ಆದವನು ತಲಾಕ್ ಕೊಟ್ಟಾಗ, ಇಲ್ಲ ಮನೆಯಿಂದ ಹೊರಗೆ ಹಾಕಿದಾಗ, ಅಥವಾ ಹೆಣ್ಣು ವಿಧವೆಯಾದಾಗ ಅವಳ ಜೀವನ ಅನ್ನೋದು ಏನಾಗುತ್ತೆ? ಜೀವನವನ್ನ ಹೇಗೆ ನಡೆಸ್ತಾಳೆ? ಗಂಡ ಆದವನು 3 ಇಲ್ಲ 4 ಮದುವೆಗಳನ್ನು ಮಾಡಿಕೊಳ್ತಾ ಹೋಗ್ತಾನೆ, ಆರಾಮಾಗಿ ಇರ್ತಾನೆ. ಯಾಕಂದ್ರೆ ಮೊದಲಿದ್ದ ಹೆಂಡತಿಗೆ ಅಥವಾ ಮನೆಯಲ್ಲಿರೋ ಹೆಣ್ಣು ಮಕ್ಕಳಿಗೆ ಒಂದು ನಯಾ ಪೈಸೆಯನ್ನ ಕೊಡೋ ಹಾಗಿಲ್ಲ, ಆಸ್ತಿಯನ್ನ 1 ರೂಪಾಯಿದು ಕೊಡೋ ಹಾಗಿಲ್ಲ. ಇನ್ನು ಅವನು 3 ಮದುವೆ ಆದ್ರೇನು, 30 ಮದುವೆ ಆದ್ರೇನು, ಅವನಿಗೆ ಏನು ಕಷ್ಟ ಆಗಲ್ಲ. ಮುಸ್ಲಿಂ ಗಂಡಸರ ಜೀವನ ಹಾಳಾಗಲ್ಲ. ಹಾಳಾಗೋದು, ಬೀದಿಗೆ ಬೀಳೋದು ಮುಸ್ಲಿಂ ಹೆಣ್ಣು ಮಕ್ಕಳ ಜೀವನ. ಇದು ಮುಸ್ಲಿಂ ಗಂಡಸರಿಗೆ ಎಷ್ಟು ಬೇಕಾದ್ರೂ ಮದುವೆ ಆಗೋಕೆ ಲೈಸೆನ್ಸ್ ಇಲ್ಲದೆ ಡ್ರೈವಿಂಗ್ ಮಾಡೋ ತರ ಆಗಿ ಹೋಗಿದೆ. ಅದೇ UCC ಜಾರಿಗೆ ಬಂದ್ರೆ ಅದಕ್ಕೆಲ್ಲ ಒಂದಷ್ಟು ಕಡಿವಾಣಗಳು ಬಿದ್ದು ಬಿಡುತ್ತೆ. ಗೆಳೆಯರೆ, ಈ ಮೊದಲು ಹಿಂದೂಗಳ ವಿವಾಹ ಮತ್ತು ವಿಚ್ಛೇದನ ಹಿಂದೂ ವಿವಾಹ ಕಾಯ್ದೆ ಅಡಿ ನಡೆದ್ರೆ ಮುಸ್ಲಿಮರದ್ದು ಮುಸ್ಲಿಂ ವೈಯಕ್ತಿಕ ಕಾನೂನಿನ ಅಡಿಯಲ್ಲಿ ನಡೀತಾ ಇತ್ತು. ಇನ್ನು ಕ್ರಿಶ್ಚಿಯನ್ನರಿಗೆ ಕ್ಯಾಥೋಲಿಕ್ ಕಾನೂನು ಇದ್ರೆ ಆನಂದ್ ವಿವಾಹ ಕಾಯ್ದೆ ಸಿಖ್ಖರಿಗೆ ಇತ್ತು. UCCಯಿಂದ ಇಡೀ ದೇಶದಲ್ಲಿ ಒಂದೇ ಕಾನೂನು ಜಾರಿಗೆ ಬರುತ್ತೆ. ಒಟ್ಟಿನಲ್ಲಿ ದೇಶ ಬಹಳಷ್ಟು ಚರ್ಚೆಗೆ ಕಾರಣ ಆಗಿರೋ ಏಕರೂಪ ನಾಗರಿಕ ಸಂಹಿತೆಯ ಪರ ಕರ್ನಾಟಕ ಹೈಕೋರ್ಟ್ ಬ್ಯಾಟನ್ನು ಬೀಸಿದೆ. ಹಾಗಾದ್ರೆ ಹೈಕೋರ್ಟ್ ಬ್ಯಾಟ್ ಬೀಸಿದೆ, ಅಭಿಪ್ರಾಯವನ್ನ ಹೇಳಿದೆ ಅಂದ ತಕ್ಷಣ ಜಾರಿಗೆ ತಗೊಂಡು ಬರ್ತಾರಾ ಅಂದ್ರೆ ಕರ್ನಾಟಕದ ನಿದ್ರೆ ರಾಮಯ್ಯ, ಸಾರಿ ಕರ್ನಾಟಕದ siddaramaiah ಅವರ ಸರ್ಕಾರ ಇದಕ್ಕೆ ಕೈ ಹಾಕೋ ಕೆಲಸವನ್ನ ಮಾಡಲ್ಲ. ಯಾಕಂದ್ರೆ ಇಲ್ಲಿರೋ ಸರ್ಕಾರಕ್ಕೆ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಯಾವ ಸಮಾನತೆಯೂ ಬೇಕಾಗಿಲ್ಲ, ಯಾವ ನ್ಯಾಯವೂ ಸಿಗೋದು ಬೇಕಾಗಿಲ್ಲ. ಆ ಹೆಂಗಸರಿಗೆ ತಿಂಗಳಿಗೆ 2000 ಕೊಟ್ಟರೆ ಸಾಕು ಅನ್ನೋ ಯೋಚನೆ ಸಿದ್ದು ಸರ್ಕಾರದ್ದು.
ಆದರೂ siddaramaiah ಸಮಾನತೆಯನ್ನು ಎಲ್ಲರಿಗೂ ನೀಡ್ತಾ ಇದ್ದಾರೆ. ಇನ್ನು ಜಾತ್ಯತೀತ ಅಂತಾರೆ, ಅದರ ಅರ್ಥ ಏನು ಅಂದರೆ ಮುಸ್ಲಿಮರನ್ನು ಓಲೈಕೆ ಮಾಡೋದು ಅಂತಾರೆ, ಹಿಂದೂಗಳನ್ನು ಬೈಯೋದು ಅಂತಾರೆ. ಆದರೆ ಅದೇ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಸಮಾನತೆ ಆಗಲಿ, ಇಲ್ಲಾಂದರೆ ನ್ಯಾಯ ಆಗಲಿ ಬೇಡವಾ ಅಂದರೆ ನಿದ್ದೆರಾಮಯ್ಯ ಆಗಲಿ ಅವರ ಸರ್ಕಾರದಲ್ಲಿರೋ ಯಾರೂ ಉಸಿರನ್ನೇ ಬಿಡಲ್ಲ. ಇನ್ನು ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಏನು ಮಾಡುತ್ತೆ ಅಂದರೆ ಈಗಾಗಲೇ UCCಯನ್ನು ಜಾರಿಗೆ ತರೋಕೆ ಸಿದ್ಧತೆಗಳು ನಡೀತಾ ಇವೆ. ಮುಂದಿನ ಕೆಲಸ ಅದೇ ಅನ್ನೋದು ಬಹುತೇಕ ಭಾರತೀಯರಿಗೆ ಗೊತ್ತಿರೋ ವಿಷಯ. ಇನ್ನು ಕೇಂದ್ರ ಸರ್ಕಾರ ಆರ್ಟಿಕಲ್ 370 ರದ್ದು ಮಾಡಿದ್ದು, ಟ್ರಿಪಲ್ ತಲಾಕ್ ತೆಗೆದು ಹಾಕಿದ್ದು, ಈಗ waqf bill ತಿದ್ದುಪಡಿ ಮಾಡಿದ್ದು ಎಲ್ಲವೂ ಆಗಿರೋದು supreme court ಮತ್ತು ಕೆಲ ಹೈಕೋರ್ಟ್ಗಳು ಸಲಹೆಯನ್ನು ಕೊಟ್ಟ ಮೇಲೆ. ಈಗಾಗಲೇ UCC ವಿಚಾರದಲ್ಲೂ Supreme Court, Delhi High Court, Bombay High Court, Kerala High Court, ಈಗ karnataka high court, ಇನ್ನೂ ಕೆಲವು ಹೈಕೋರ್ಟ್ಗಳು UCC ಜಾರಿಗೆ ತನ್ನಿ ಅನ್ನೋ ಸಲಹೆಯನ್ನು ಕೊಟ್ಟಿವೆ. ಈಗ ಬಿಡ್ತಾರಾ? ಖಂಡಿತ ಬಿಡಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರ ಯಾವುದೇ ಕಾನೂನನ್ನು ತಗೊಂಡು ಬಂದರೂ ತಿದ್ದುಪಡಿಯನ್ನ ಮಾಡಿದ್ರು ಒಂದಷ್ಟು ಮುಟ್ಟಾಳರು ಸುಪ್ರೀಂ ಕೋರ್ಟ್ಗೆ ಹೋಗೇ ಹೋಗ್ತಾರೆ. ಆದರೆ ಆ ಸಲಹೆಗಳನ್ನು ಮೊದಲೇ ಅದೇ supreme court ಕೊಟ್ಟಿರುತ್ತೆ ಅನ್ನೋದನ್ನ ಮರೆತು ಬಿಡ್ತಾರೆ. ಇದು ಸರಿ ಇಲ್ಲ ಅಂತ ಅಲ್ಲಿಗೆ ಹೋಗಿ ನಿಂತುಕೊಳ್ತಾರೆ. ಈಗ ಅದೇ ಕೆಲಸವನ್ನ waqf bill ತಿದ್ದುಪಡಿ ವಿಷಯದಲ್ಲೂ ಮಾಡ್ತಾ ಇರೋದು. ಅದೇನೇ ಆಗಲಿ, ಎಲ್ಲರಿಗೂ ಸಮಾನತೆ, ನ್ಯಾಯ, ಸಾಮಾಜಿಕ ಹಕ್ಕು ಅನ್ನೋದು ಸಂವಿಧಾನದ ಪ್ರಕಾರ ಸಿಗಬೇಕು. ಹಾಗಾಗಿ UCC ಜಾರಿಗೆ ಬರಬೇಕು ಅನ್ನೋದು ನಮ್ಮ ಉದ್ದೇಶ, ನಮ್ಮ ಆಶಯ. ಈ ವಿಷಯದ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ನೀವೇ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, UCC ಪರ karnataka high court ಬ್ಯಾಟ್ ಬೀಸಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.